ಮಕ್ಕಳೇ, ಮಹಾಭಾರತದಲ್ಲಿ ದ್ರೋಣಾಚಾರ್ಯರು ತನ್ನ ಮಿತ್ರನಾದಂತಹ ದ್ರುಪದರಾಜ ತನಗೆ ಮಾಡಿದ ಅವಮಾನವನ್ನು ತೀರಿಸಿಕೊಂಡದ್ದನ್ನು ನೀವು ಕೇಳಿದ್ದೀರಿ. ಪಾಂಡವರನ್ನು ಕೌರವರನ್ನು ದ್ರುಪದರಾಜನಲ್ಲಿ ಹೋರಾಟ ಮಾಡಿಸಿ ಅವನ ಹೆಡೆಮುರಿ ಕಟ್ಟಿ ತನ್ನ ಮಂಚದ ಕಾಲಿಗೆ ಕಟ್ಟಿ ಅವನ ಅಹಂಕಾರ ಮುರಿದದ್ದು ಎಲ್ಲರಿಗೂ ತಿಳಿದ ವಿಷಯ. ಆ ಒಂದು ನೋವಿನಿಂದ ದ್ರುಪದರಾಜ ಹೊರಬರಲಿಲ್ಲವಾಗಿತ್ತು. ತಾನು ಅಹಂಕಾರ ಮಾಡಿದ್ದು ಸರಿಯಲ್ಲ, ತಪ್ಪು ಎಂದು ಭಾವಿಸಿ ಅವನು ಸಮಾಧಾನಗೊಳ್ಳಬಹುದಾಗಿತ್ತು. ಆದರೆ ಅವನು ದ್ರೋಣಾಚಾರ್ಯರ ವಿರುದ್ಧ ತಾನು ಹೇಗೆ ಹಗೆ ಸಾಧಿಸಬೇಕು ಎಂಬುದನ್ನು ವಿಚಾರ ಮಾಡುತ್ತಲೇ ಇದ್ದ. ಆದ ಕಾರಣ ಅವನು ತಾನು ದ್ರೋಣಾಚಾರ್ಯರನ್ನು ಕೊಲ್ಲುವುದಕ್ಕಾಗಿ ಪುತ್ರರನ್ನು ಪಡೆಯಬೇಕು, ಅದಕ್ಕಾಗಿ ಯಜ್ಞವನ್ನು ಮಾಡಬೇಕು ಎಂಬುದಾಗಿ ಆಲೋಚಿಸಿದ. ಹಾಗೆ ಅನೇಕ ಬ್ರಾಹ್ಮಣರನ್ನು ಸಂಪರ್ಕಿಸಿದ. ಯಾರೂ ಅಂತಹ ಯಜ್ಞವನ್ನು ಮಾಡಲು ಒಪ್ಪಲಿಲ್ಲ. ಒಬ್ಬರನ್ನು ಕೊಲ್ಲುವುದಕ್ಕಾಗಿಯೇ ಮಾಡತಕ್ಕಂತಹ ಯಜ್ಞವನ್ನು ಮಾಡಬಾರದು ಎಂದು ಉತ್ತಮರಾದಂತಹ ಬ್ರಾಹ್ಮಣರೆಲ್ಲರೂ ಇದನ್ನು ಮಾಡಲು ಬರುವುದಕ್ಕೆ ಒಪ್ಪಲಿಲ್ಲ. ದ್ರುಪದರಾಜ ಬಡತನದಲ್ಲಿ ಬೇಯುತ್ತಿರತಕ್ಕಂತಹ ಬ್ರಾಹ್ಮಣರನ್ನು ಹೋಗಿ ಕೇಳಿದರೂ ಸಹಿತ, ಇಲ್ಲ, ತಾವು ಬಡತನದಲ್ಲೇ ಆದರೂ ಬದುಕುತ್ತೇವೆ, ಇಂತಹ ಹೀನವಾದಂತಹ ಒಬ್ಬನನ್ನು ಕೊಲ್ಲತಕ್ಕಂತಹ ಯಜ್ಞವನ್ನು ತಾವು ಮಾಡುವುದಿಲ್ಲ ಎಂದು ನಿರಾಕರಿಸಿದರು. ಹಾಗೆ ಅವನು ವಿಚಾರಿಸುತ್ತಾ ವಿಚಾರಿಸುತ್ತಾ ಹೋದವಾಗ ಗಂಗಾ ನದಿಯ ತಟದಲ್ಲಿ ಉಪಯಾಜ ಎನ್ನತಕ್ಕಂತಹ ಒಬ್ಬ ತಪಸ್ವಿ ತಪಸ್ಸನ್ನು ಮಾಡ್ತಾ ಇದ್ದ. ಅವನನ್ನು ಹೋಗಿ ದ್ರುಪದ ರಾಜ ಕೇಳಿಕೊಳ್ಳುತ್ತಾನೆ, ವಿನ್ನವಿಸಿಕೊಳ್ಳುತ್ತಾನೆ, ತನಗೆ ಈ ರೀತಿಯಾದಂತಹ ಯಜ್ಞವನ್ನು ಮಾಡಬೇಕು, ದ್ರುಪದರಾಜನನ್ನು ಕೊಲ್ಲತಕ್ಕಂತಹ ಪುತ್ರರು ತನಗೆ ಜನಿಸಬೇಕು, ನಿಮಗೆ ಬೇಕಾದಷ್ಟು ದಕ್ಷಿಣೆಯನ್ನು ಕೊಡುತ್ತೇನೆ ಎಂಬುದಾಗಿ ಹೇಳ್ತಾನೆ. ಆಗ ಉಪಯಾಜ ಏನು ಹೇಳ್ತಾನೆ ಅಂತಂದರೆ, ಯಮುನಾ ನದಿಯ ತಟದಲ್ಲಿ ತನ್ನ ಅಣ್ಣನಾದಂತಹ ಯಾಜನಿದ್ದಾನೆ, ಅವನು ಮಹಾ ತಪಸ್ವಿ, ಅವನು ಒಪ್ಪುವುದಾದರೆ ತಾನು ಒಪ್ಪುತ್ತೇನೆ, ಬರುತ್ತೇವೆ ಎಂಬುದಾಗಿ ಹೇಳ್ತಾನೆ. ಆಗ ದ್ರುಪದರಾಜನು ಯಮುನಾ ನದಿಯ ತಟಕ್ಕೆ ಹೋಗಿ ಯಾಜನನ್ನು ತನ್ನ ಯಜ್ಞವನ್ನು ಮಾಡಿಕೊಡುವುದರ ಬಗ್ಗೆ ಉತ್ತಮವಾದಂತಹ ಬಹಳಷ್ಟು ದಕ್ಷಿಣೆಗಳನ್ನು ಕೊಡುವುದನ್ನು ಹೇಳಿ ಒಪ್ಪಿಸಿ ಬರ್ತಾನೆ. ನಂತರ ಪುತ್ರಕಾಮಿಷ್ಟಿಯ ಯಜ್ಞವನ್ನು ದ್ರುಪದರಾಜನನ್ನು ಕೊಲ್ಲುವುದಕ್ಕಾಗಿಯೇ ಸಂಕಲ್ಪವಿಟ್ಟು ಮಾಡ್ತಾರೆ.
ಯಾಜ ಉಪಯಾಜರೇ ಅಲ್ಲಿ ಪುರೋಹಿತರು. ಹೊಟ್ಟೆಪಾಡಿಗಾಗಿ ಬದುಕುವುದಕ್ಕಾಗಿ ಅಲ್ಲಲ್ಲಿ ದೊರಕಿದಂತಹ ಬ್ರಾಹ್ಮಣರು ಸಾಥಿಗಳಾಗಿ ಸಂಗಾತಿಗಳಾಗಿ ಅಲ್ಲಿ ಪುರೋಹಿತರ ಜೊತೆಯಲ್ಲಿ ಇದ್ದರು. ಪುತ್ರಕಾಮಿಷ್ಟಿ ಯಜ್ಞ ನಡೆಯಿತು. ಪುರೋಹಿತರಾದಂತಹ ಯಾಜ ಉಪಯಾಜರು ಪುತ್ರಕಾಮಿಷ್ಟಿ ಯಜ್ಞ ಪ್ರಸಾದವನ್ನು ತೆಗೆದುಕೊಳ್ಳುವುದಕ್ಕಾಗಿ ದ್ರುಪದರಾಜನ ಹೆಂಡತಿಯನ್ನು ಕರೀತಾರೆ. ಬಾರಮ್ಮ, ಪ್ರಸಾದವನ್ನು ಕೊಡ್ತೇನೆ, ತೆಗೆದುಕೋ. ಆಗ ಅವಳು ಹೇಳ್ತಾಳೆ, ಒಂದು ನಿಮಿಷ, ತನ್ನ ಬಾಯಿ ಸರಿಯಿಲ್ಲ, ಕೈ ಸರಿಯಿಲ್ಲ, ಸ್ವಚ್ಛ ಮಾಡಿ ತೊಳೆದುಕೊಂಡು ಬರ್ತೇನೆ ಎಂಬುದಾಗಿ ಅವಳು ಹೇಳಿಬಿಡ್ತಾಳೆ ಆ ಸಂದರ್ಭದಲ್ಲಿ. ಆಗ ಯಾಜ ಉಪಯಾಜರು, ಏನು ನಮ್ಮ ಈ ಪುತ್ರಕಾಮಿಷ್ಟಿ ಯಜ್ಞದ ಪ್ರಸಾದ ವ್ಯರ್ಥವಾಗುವುದಿಲ್ಲ, ನೋಡೋಣ, ನೀನು ಹೋಗು ಎಂಬುದಾಗಿ ಹೇಳಿ ಅವರ ಯಜ್ಞದಲ್ಲಿ ಅದನ್ನು ಹಾಕಿಬಿಡ್ತಾರೆ. ಆಗ ಆ ಯಜ್ಞದಿಂದ ಕಿರೀಟ ಕುಂಡಲಧಾರಿಯಾದಂತಹ ಒಬ್ಬ ವ್ಯಕ್ತಿ ಹುಟ್ಟಿ ಬರ್ತಾನೆ ಮತ್ತು ಅವನ ಹಿಂದೆಯೇ ಒಬ್ಬ ಸುಂದರವತಿಯಾದಂತಹ ಹೆಣ್ಣು ಮಗಳು ಹುಟ್ಟಿ ಬರ್ತಾಳೆ. ಆಗ ಯಾಜ ಉಪಯಾಜರು ಹೇಳ್ತಾರೆ, ಈ ಹುಡುಗನೇ, ಈ ವ್ಯಕ್ತಿಯೇ ಮುಂದೆ ದ್ರೋಣಾಚಾರ್ಯರನ್ನು ಕೊಲ್ಲುತ್ತಾನೆ ಮತ್ತು ಈ ಸ್ತ್ರೀ ಮಹಿಳೆ ಮುಂದೆ ದುಷ್ಟ ಕ್ಷತ್ರಿಯರ ವಧೆಗೆ ಕಾರಣಳಾಗ್ತಾಳೆ ಎಂಬುದಾಗಿ ಹೇಳ್ತಾರೆ. ನಂತರ ಹೀಗೆ ಈ ಪುತ್ರಕಾಮಿಷ್ಟಿ ಯಜ್ಞ ತನಗೆ ಸಂಪ್ರಾಪ್ತವಾಯಿತು ಎಂಬುದಾಗಿ ಸಂತೋಷದಿಂದ ದ್ರುಪದರಾಜ ಇರ್ತಾನೆ. ಆಗ ಹುಟ್ಟಿದಂತಹ ಮಗನಿಗೆ ದ್ರಷ್ಟದ್ಯುಮ್ನ ಎಂಬುದಾಗಿಯೂ ಮತ್ತು ಮಗಳಿಗೆ ಅಂದರೆ ಸ್ತ್ರೀಗೆ ಕೃಷ್ಣೆ ಎಂಬುದಾಗಿಯೂ ಹೆಸರನ್ನು ಇಡುತ್ತಾರೆ. ಮುಂದೆ ತಮಗೆಲ್ಲರೂ ತಿಳಿದ ಹಾಗೆ ಕೃಷ್ಣೆ ಅವಳೇ ಮುಂದೆ ದ್ರೌಪದಿ. ಇದೊಂದು ತಿಳಿದುಕೊಳ್ಳಬೇಕಾದಂತಹ ಮಹಾಭಾರತದ ಕತೆ ಅಂತ ಹೇಳ್ತಾ ಮಹಾಭಾರತವನ್ನು ಓದಿ, ರಾಮಾಯಣವನ್ನು ಓದಿ, ನಮ್ಮ ಗ್ರಂಥಗಳ ಪರಿಚಯ ಎಲ್ಲರಿಗೂ ಇರಲಿ ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.